ನಮ್ಮ ಬದಿಯಡ್ಕ ಶ್ರೀಭಾರತಿ ವಿದ್ಯಾಪೀಠ ಶಾಲೆಗೆ ಒಂದು ಒಳ್ಳೆಯ ಒಂದು ಅವಕಾಶ ಸಿಕ್ಕಿತು. ಅನಂತ್ ಆಗ್ರೋ ಇವರು ಅವರು ಡೀಲರ್ಶಿಪ್ ತಗೊಂಡಂತಹ Husqvarna ಕಂಪನಿಯ ಅವರ ಮಿಷನರೀಸನ್ನು ನಮ್ಮ ಶಾಲೆಯ ಮಕ್ಕಳಿಗೆ ತೋರಿಸುವ ಡೆಮೋ ಈ ಹೊತ್ತು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಅನಂತ್ ಆಗ್ರೋ ಇರುವಂಥದ್ದು ಬದಿಯಡ್ಕದಿಂದ ಮುಳ್ಳೇರಿಯ ರೂಟಿನಲ್ಲಿ ಹೋಗುವಾಗ ನಾರಂಪಾಡಿಯ ಸಮೀಪದಲ್ಲಿ. ಅವರ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ, ನಮ್ಮ ಪೇರೆಂಟು ಕೂಡ ಹೌದು. ಅದಕ್ಕಿಂತಲೂ ಹೆಚ್ಚಿನದು ಮಕ್ಕಳಿಗೆ ಈಗಿನ ಆಧುನಿಕ ಯುಗದಲ್ಲಿ ಹೆಚ್ಚು ಹೆಚ್ಚು ಫ್ರೆಂಡ್ಲಿ ಯೂಸರ್ ಆಗಿರುವಂತಹ ಮಿಷನರೀಸನ್ನು ಉಪಯೋಗಿಸಬೇಕು ಹೇಳುವಂತಹ ಆ ನಾಲೆಜನ್ನು ಮಕ್ಕಳಿಗೆ ಬಿಲ್ಡಪ್ ಮಾಡಲಿಕ್ಕಾಗಿ ಅವರು ಉತ್ಸುಕತರಾಗಿದ್ದರು.
ಕ್ರೇನ್ ಅದು ಇಂದಷ್ಟೇ ಹೈಟಿಗೆ ಹೋಗ್ತದೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗುದಿಲ್ಲ.
ತುಂಬಾ ಹೈಟ್ ಹೋಗುದಿಲ್ಲ ಇದು.
30 feet 40 feet height ಇರ್ತದೆ, ಅಷ್ಟೇ ಹೋಗುದು.
ಯಾಕೆ ಯೂಸ್ ಮಾಡ್ತಾರೆ ಇದನ್ನು? ಧೂಳನ್ನು ಹೀಗಿರುದು ಚಿಕ್ಕದಿದೆ, ನಿಮಗೆ ಗೊತ್ತು. ಎಲ್ಲ ಕಂಪ್ಲೀಟ್ ಇಲ್ಲಿಂದ ಪೂರ್ತಿ ತಗೊಂಡು ಹೋಗ್ಬೇಕು ಒಂದು ಸೈಡಿಗೆ ಅಂದ್ರೆ ನೀನು ಚೇಂಜ್ ಮಾಡ್ಬೇಕಲ್ಲ, ಅರ್ಥ ಆಯ್ತಾ? ಬೋರ್ ನಿಮ್ಮ ಯಾವುದಾದ್ರೂ ಮಾಡೆಲ್ಗಳಿಗೆ, ವರ್ಕಿಂಗ್ ಮಾಡೆಲ್ಗಳಿಗೆಲ್ಲ ಈ ತರದಲ್ಲಿ ಅಡ್ವಾನ್ಸ್ ಮಾಡಿ ಏನೋ ಈಸಿ ವೇ ಮಾಡಿ ನಿಮ್ಗೆ ಮಾಡಬಹುದು. ಈಗ ಇವತ್ತು ಈ ಕಂಪನಿಯವರು ನಮ್ಮ ಕಾಸರಗೋಡು ಏರಿಯಾದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅವರ ಮಿಷನರಿಗಳನ್ನ, ಅವರ ಅಗ್ರಿಕಲ್ಚರಲ್ ಡಿಪೆಂಡ್ ಆಗಿರುವಂತಹ ಕೆಲವು ಐಟಮ್ಗಳನ್ನು ಡೆಮೋ ಮಾಡ್ತಾರೆ. ಈಗ ಉದಾಹರಣೆಗೆ ನೀವೊಂದು ಕಂಪನಿಯನ್ನು ತಯಾರಿಸ್ತೀರಿ, ಅಥವಾ ಒಂದು ಕಂಪನಿಯಲ್ಲಿ ನೀವು CEO ಅಥವಾ ಯಾವುದೋ ಒಂದು ಜಾಬಿನಲ್ಲಿ ಜಾಯಿನ್ ಆಗ್ತೀರಿ, ಒಳ್ಳೆ ಪ್ಯಾಕೇಜ್ ನಿಮಗೆ. ಅಷ್ಟಾಗುವಾಗ ನೀವು ಈ ತರದಲ್ಲಿ ಆ ಕಂಪನಿಯ ಪ್ರಾಡಕ್ಟ್ಗಳು ಏನಿದೆ ಅದು ಬೆನಿಫಿಟ್ ಆಗುವ ರೀತಿಯಲ್ಲಿ ನೀವು ಪಬ್ಲಿಕ್ಕಿಗೆ ಹೋಗ್ಬೇಕು. ನೀವು ಹಾಗಿರುವಂತಹ ಈಗ ಮೊನ್ನೆ ತಾನೇ ಮುಳ್ಳೇರದಲ್ಲಿ ಒಂದು 2-3 ದಿವಸ ಒಂದು ಪ್ರೋಗ್ರಾಮ್ ಇತ್ತಲ್ಲ, ಯಾರೆಲ್ಲ ಹೋಗಿದ್ದೀರಿ? ಆ ಟ್ರೇಡ್ ಫೆಸ್ಟ್ ಏನು ವಿಶೇಷ ಅದು? ಯಾಕೆ ಮಾಡಿದ್ರು ಅದನ್ನು? ಪಬ್ಲಿಕ್ಕಿಗೆ ರೀಚ್ ಆಗಬೇಕು ಅಂತ. ಅವರ ಪ್ರಾಡಕ್ಟ್ಗಳು ಏನಿದಾವೆ, ಮ್ಯಾನ್ ಪವರು ಕಡಿಮೆ ಮಾಡಿ ಮಿಷಿನ್ ಪವರ್ ಜಾಸ್ತಿ ಮಾಡೋದು. ನ್ಯೂ ಟೆಕ್ನಾಲಜಿಯನ್ನ ನಾವು ನಮ್ಮ ಡೇ ಟು ಡೇ ಲೈಫಿನಲ್ಲಿ ಉಪಯೋಗಿಸಿಕೊಂಡು ಹೆಚ್ಚು ಪ್ರೊಡಕ್ಟಿವ್ ಆಗಿ ವರ್ಕ್ ಮಾಡ್ಲಿಕ್ಕಿರೋದು. ಅದಕ್ಕೋಸ್ಕರ ಮಿಷನರಿಯನ್ನು ನಾವು ಯೂಸ್ ಮಾಡ್ತೇವೆ. ಅದಕ್ಕಾದ್ರೆ ಟೆಕ್ನಾಲಜಿ ಗೊತ್ತಿರಬೇಕು. ಈಗ ನೀವು ಇನ್ನು ಕಲ್ತು ಇಷ್ಟೆಲ್ಲ ಕಲ್ತು ಮುಂದಕ್ಕೆ ಹೈಯರ್ ಹೈಯರ್ ಎಲ್ಲ ಹೋಗಿ ಏನ್ ಮಾಡುದು?
ಅದನ್ನ ಕೋಡಿಂಗ್ ನಲ್ಲಿ ಎಲ್ಲ ಪ್ರೋಗ್ರಾಮ್ ಅನ್ನು ಹಾಕಿಬಿಡುದು. ಹಾಗೆ ಇದಕ್ಕೂ ಕೂಡ ಪ್ರೋಗ್ರಾಮ್ ಹಾಕಿರ್ತಾರೆ. ಮಿಷನರಿಯನ್ನ ಪಾರ್ಟ್ಸ್ ಅನ್ನು ತಯಾರು ಮಾಡುವಾಗ ಪ್ರೋಗ್ರಾಮ್ ಹಾಕಿರ್ತಾರೆ. ಆ ಬೇಸ್ಮೆಂಟಿನಲ್ಲಿ ಇದು ಏನ್ ಮಾಡ್ತಾರೆ ನೋಡಿ. ಉದಾಹರಣೆಗೆ ಈ ಮಿಷನ್, ಇದು ನಾವೆಲ್ಲ ಕಲ್ತಿದ್ದೇವೆ, ಹೌದು ತಾನೆ? ನಾವು ಯೂಸ್ ಮಾಡಿದ್ದೇವೆ. ಇದಕ್ಕೆ ಫ್ಯೂಯಲ್ ಯಾವುದು? Petrol, petrol fuel. ಇದಕ್ಕೆ ಇಲ್ಲಿ ಒಂದು ಸ್ಟಾರ್ಟರ್ ಇದೆ. ಸ್ಟಾರ್ಟರ್ ಆಗುವಾಗ ಇದು ಹೇಗೆ ಇಂಜಿನ್ ರನ್ ಆಗುದು? ಈ ಪೆಟ್ರೋಲ್ ಏನ್ ಮಾಡ್ತಾರೆ? ಬರ್ನ್ ಆಗ್ತಾರೆ, ಅದು ಇಂಜೆಕ್ಟ್ ಮಾಡ್ತಾರೆ, ಪೆಟ್ರೋಲ್ ಅನ್ನ ಸ್ಪ್ರೇ ಮಾಡ್ತಾರೆ. ಆಟೋಮೆಟಿಕ್ ಆಗಿ ಅಲ್ಲಿ ಎನರ್ಜಿ ಜನರೇಟ್ ಆಗ್ತದೆ. ಹಾಗೆ ಆ ಮೋಟರ್ ರನ್ ಆಗ್ತದೆ. ಮೋಟರ್ ರನ್ ಆಗುವಾಗ ನೆಕ್ಸ್ಟ್ ಇಲ್ಲಿ ಒಂದು ಕೀ ಇದೆ, ಇಲ್ಲಿ ಒಂದು ಕೀ ಇದೆ. ಈ ಕೀಗೆ ಹೆಸರು ಎಕ್ಸಿಲೇಟರ್ ಅಂತ. ಎಕ್ಸಿಲೇಟರ್ ಯಾಕೆ ಯೂಸ್ ಮಾಡ್ತೇವೆ? ರೇಸ್ ಮಾಡ್ಲಿಕ್ಕೆ. ಇಲ್ಲಿಂದ ನಾವು ಈ ಎರಡು ಪೈಪಿನಲ್ಲಿ ಒಂದು ಪೈಪನ್ನ ನಾವು ಯಾವುದಕ್ಕೆ ಮೆಡಿಸಿನ್ ಸ್ಪ್ರೇ ಮಾಡಬೇಕು ಅಥವಾ ನೀರು ಸ್ಪ್ರೇ ಮಾಡಬೇಕು, ಅದಕ್ಕೆ ನಾವು ಡಿಪ್ ಮಾಡಿ ಇಟ್ಟಿರ್ತೇವೆ. ಇದು ಪೆನಲ್, ಇದು ನೀರಿನ ಒಳಗಡೆ ಮುಳುಗಿರ್ತದೆ. ಸ್ಟಾರ್ಟ್ ಮಾಡಿದಾಗ ಇಲ್ಲಿಯೂ ಕೂಡ ಮೋಟರ್ ಇದೆ, ಹೌದಾ? ಇದು ರನ್ ಆಗ್ತದೆ, ಹೌದಾ? ಆದ್ರೆ ಇದು ಸ್ಪ್ರೇ ಮಾಡ್ತಾರಾ? ಇಲ್ಲಿಗೆ ಪೈಪ್ ಕನೆಕ್ಟ್ ಮಾಡಿದಾರಾ? ಇಲ್ಲಿಗೆ ಏನು ಕನೆಕ್ಟ್ ಮಾಡಿದ್ದಾರೆ? ಇಲ್ಲಿಗೆ ಚೈನ್ ಕನೆಕ್ಟ್ ಮಾಡಿದ್ದಾರೆ. ಚೈನ್ ಕನೆಕ್ಟ್ ಮಾಡಿದ್ದಾರೆ. ಈ ಇಂಜಿನು, ಇದರಲ್ಲಿರುವಂತಹ ಇಂಜಿನ್ ರನ್ ಆಗುವಾಗ ಆ ವೀಲಿಗೆಯ ಈ ತರದ ಒಂದು ಚೈನ್ ಪ್ಲೇಟ್ ಅನ್ನ ಕನೆಕ್ಟ್ ಮಾಡಿ ಅದಕ್ಕೆ ಫರ್ಮ್ ಆಗಿ ಅದನ್ನ ಫಿಕ್ಸ್ ಮಾಡಿಕೊಂಡು ರನ್ ಆಗುವ ಹಾಗೆ ಚೈನ್ ಮೂವ್ ಆಗುವಾಗ ಮಾಡಿದ್ದಾರೆ. ನೋಡಿ, ಇದು ಮೋಟ್ರು, ಇದು ಮೋಟ್ರು, ಆದ್ರೆ ಇದರ ವರ್ಕಿಂಗ್ ಬೇರೆ. ಮೋಟ್ರು ಮೋಟ್ರೆ, ಬ್ರೈನ್ ಎಲ್ಲರಿಗಿದೆ, ಹ್ಯೂಮನ್ ಬ್ರೈನ್ ಹೇಗೆ ಯೂಸ್ ಮಾಡ್ತಾರೆ ಅದರ ಮೇಲೆ ಇರುತ್ತೆ ಅಲ್ವಾ? ಅರ್ಥ ಆಯ್ತಾ? ಸೊ ನಾವು ಏನ್ ಮಾಡ್ಬೇಕಾದ್ರು, ನ್ಯೂ ಟೆಕ್ನಾಲಜಿ ನಾವು ಕಲಿಬೇಕಾದದ್ದೇನು? ನಮ್ಮ ಡೇ ಟು ಡೇ ಲೈಫಿನಲ್ಲಿ ಸೋಷಿಯಲ್ ಆಗಿ ಎಲ್ಲರಿಗೂ ಕೂಡ ಹೆಚ್ಚು ಫ್ರೆಂಡ್ಲಿ ಯೂಸರ್ ಆಗಿ ಇರುವಂತಹ ಯಾವುದಾದ್ರೂ ಪ್ರಾಡಕ್ಟ್ ಅನ್ನ ನಾವು ಡೆವಲಪ್ ಮಾಡಬೇಕು, ಅದನ್ನ ನಾವು ಇನೋವೇಟ್ ಮಾಡಬೇಕು. ಈಗ USS exam ನಲ್ಲಿ ಗಿಫ್ಟೆಡ್ ಚೈಲ್ಡ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿದ್ದಾಳೆ ಅವಳು? ನಿಹಾರಿಕಾ. ಬೇರೆ ಬೇರೆ ಪ್ರೋಗ್ರಾಮ್ಗಳು ಕೊಟ್ಟಿದ್ದಾರೆ ನಿಮ್ಗೆ ಅಲ್ವಾ? ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತಾರೆ, ಗೆಸ್ಟ್ ಲೆಕ್ಚರ್ಗಳು ಕಾರ್ಯಕ್ರಮಗಳೆಲ್ಲ ಇದೆ. ಹೋಗ್ತೀಯ ನೀನು? ಮೊನ್ನೆ ತಾನೇ 10th ಹುಡುಗ ಒಬ್ಬ, ಮತ್ತೊಬ್ಬ 8th standard ನ ಹುಡುಗಿ ಒಬ್ಳು ಹೋಗಿದ್ದಾಳೆ. ಯಾವ್ದಕ್ಕೆ ಹೋದದ್ದು? Inspire award. Inspire award ಅಂದ್ರೆ ಏನು?
ಇದೇ ತರದಲ್ಲಿ ಇರುವಂತಹದ್ದು. ಇದರ ಡೆವಲಪ್ಮೆಂಟ್ ಯಾವುದೋ ಒಂದು ಐಡಿಯಾ ತಕೊಂಡು ಒಂದು ಪ್ರಾಡಕ್ಟ್ ಅನ್ನು ಡೆವಲಪ್ ಮಾಡೋದು ಹೇಗೆ ಮಾಡಬಹುದು ಅಂತ. ಈಗ ನಾನಿಲ್ಲಿ ನಿಂತ್ಕೊಂಡಿದ್ದೇನೆ, ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಈಗ ಒಂದು ಐಡಿಯಾ ಹಾಕ್ಬೇಕು. ನನ್ನನ್ನು ಯಾರಿಗೂ ಕಾಣುದಿಲ್ಲ, ಮಿಷನ್ ಯಾರಿಗೂ ಕಾಣುದಿಲ್ಲ. ಹಾಗಿದ್ರೆ ಕಾಣುವ ಹಾಗೆ ಮೋರ್ ಇಫೆಕ್ಟಿವ್ ಆಗಿ ಹೇಗೆ ಡೆವಲಪ್ ಮಾಡಬಹುದು, ಯಾವುದು ಇನೋವೇಟಿವ್ ಆಗಿ ತಗೊಳ್ಬಹುದು ಹೇಳಿದ್ರೆ ತಲೆ ಓಡಿಸ್ಬೇಕು. ಈಗ ಇದೊಂದು ವೆಹಿಕಲ್ ಕಂಪನಿ ಏನ್ ಮಾಡಿದೆ ನೋಡಿ, ಇದೆಲ್ಲವೂ ಇದರ ಒಳಗಡೆ ಇತ್ತು, ಹೌದಾ? ಒಪ್ತೀರಾ ನೀವು? ಒಂದು ಟ್ರೇ ಬಂತು, ಅಲ್ಲಿಂದ ಎಳೆದು ತೆಗೆದ್ರು. ಟ್ರೇ ಇಲ್ಲಿ ಹೋಲ್ಡ್ ಆಗ್ಬೇಕಲ್ಲ, ಹೇಗೆ? ಕೆಳಗಡೆ ಒಂದು ಸ್ಟ್ಯಾಂಡ್ ಕೊಟ್ರು. ಇದು ನೀವು ಡೆವಲಪ್ ಮಾಡ್ಕೊಳ್ಬೇಕು, ಅದನ್ನು ನಿಮ್ಮಲ್ಲಿ ಆ ಎಬಿಲಿಟಿ ಇರಬೇಕು. 10 ಪಾಠ ಇದೆ ಚಾಪ್ಟರ್ ನಾಡಿದ್ದ ಆನ್ಯುವಲ್ ಎಕ್ಸಾಮಿನೇಷನ್ಗೆ. ಈ 10 ಪಾಠವನ್ನು ಪ್ರೀವಿಯಸ್ ಡೇ ಓದಿ ಆಗ್ಬಹುದಾ? ಕಂಪ್ಲೀಟ್ ಆಗಿ ರಿವ್ಯೂ ಮಾಡಿ ಆಗ್ಬಹುದಾ? ಸಾಧ್ಯ ಇಲ್ಲ. ನೀವು angle build up, how to build up that one, ಹೇಗೆ ತಗೊಳ್ಬಹುದು, ಅದೆಲ್ಲವನ್ನು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳುವಾಗ ನೀವೊಂದು ಕೀ ಪಾಯಿಂಟ್ ಹೇಗೆ ಮಾಡಿಕೊಳ್ಬಹುದು, ಅದು ನಿಮ್ಮ ಡೆವಲಪ್ಮೆಂಟ್. ಚಿತ್ರದ ಮೂಲಕ ಇರಬಹುದು ಅಥವಾ ಯಾವುದು ಟೋಟಲ್ ಟಾಪಿಕ್ ಏನು ಅದೇ ವಿಷಯ, ಬೇರೆ ಯಾವುದು ಅಲ್ಲ, ಮಿಷನ್ ಒಂದೇ. ಅರ್ಥ ಆಯ್ತಾ? ಅದನ್ನ Very good, okay.
ಸ್ಟಾರ್ಟ್ ಮಾಡಿ. Work ಮಾಡಲಿಲ್ಲ, ವರ್ಕ್ ಮಾಡಲಿಲ್ಲ, ಸ್ಟಾರ್ಟ್ ಮಾಡಿ ಎಲ್ಲ ನೋಡಿ.
ಹಾ, ಸ್ಟಾರ್ಟ್ ಮಾಡಿ ಎಲ್ಲ ನೋಡಿದ್ವಿ, ವರ್ಕ್ ಮಾಡಲಿಲ್ಲ. ಇದು ತುಂಬಾ ಹೆವಿ ಇದೆ, ಇದನ್ನ ಹ್ಯಾಂಡಲ್ ಮಾಡುವಕ್ಕೆ ತುಂಬಾ ಸ್ಕಿಲ್ ಬೇಕು. ಸುಮ್ಮನೆ ಸುಮ್ಮನೆ ಹ್ಯಾಂಡಲ್ ಮಾಡಿದ್ರೆ ಆಗುದಿಲ್ಲ. ಇದು ರನ್ನಿಂಗಿಗೆ ಶುರುವಾದ್ರೆ ಇದು ಕಟ್ಟ ಆಗುವಾಗ ಇಲ್ಲಿಂದ ಹೀಗೆ ರೊಟೇಟ್ ಆಗುದು, ಈ ತರದಲ್ಲಿ ರೊಟೇಟ್ ಆಗಿದೆ. ಆದ್ರೆ ರೊಟೇಷನ್ ಏನು ಆಂಟಿ ಕ್ಲಾಕ್. ಪ್ರಯೋಜನ ಉಂಟಾ? ಪ್ರಯೋಜನ ಇಲ್ಲ. ಕಾಲು ಮುಂದೆ ಹೋಗುದೇ ಇಲ್ಲ, ಹಿಂದೆ ಬರುದು. ಮುಂದಕ್ಕೆ ಹೋದಿತಾ ಗೋಲ್ ಕೆನಾಟ್ ಬಿ ರೀಚ್. ಅರ್ಥ ಆಯ್ತಾ? ಹಾಗಾಗಿ ಇದು ಪ್ರಾಸೆಸ್ ಆಗುದಿಲ್ಲಿ ಮೈಂಡ್ ಅಲ್ಲಿ. ನೀವು ನೆಗೆಟಿವ್ ಥಾಟ್ಸ್ ನಲ್ಲೇ ಇದ್ರೆ ನನ್ನಿಂದ ಆಗ್ಲಿಕ್ಕಿಲ್ಲ, ಬೆಳಗ್ಗೆ ಏಳ್ಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಟೈಮ್ಲಿ ಸಬ್ಮಿಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಪೋಸ್ಟ್ ಪೋನಿಂಗ್ ಮರ್ತೋಯ್ತು ಅಂತ ಹೇಳಿದ್ರೆ ರಿಸಲ್ಟ್ ಸಿಗ್ತದ? ಅದೇ ತರ ಮಿಷನರಿ ಕೂಡ, ಮಿಷನರಿಯನ್ನ ಡೆವಲಪ್ ಮಾಡ್ಲಿಕ್ಕೆ ಆಗ್ಬೇಕು. ಈಗ ಹೇಳು ಮಗ, ಯಾರು ಇದನ್ನ ಯೂಸ್ ಮಾಡಿದವರು? ಈಗ ಇದು ನಮಗೆ ಅಡಿಕೆ ಗಿಡಗಳಿಗೆ, ಮರಗಳಿಗೆ ಇನ್ನೊಂದೆಲ್ಲ ಸ್ಪ್ರೇ ಮಾಡ್ಲಿಕ್ಕೆ ಅಂತೇಳಿ ಹೇಳ್ತೀರಿ ಅಲ್ವಾ? ಬೇರೆ ಯಾವುದಕ್ಕೆ ಉಪಯೋಗಿಸಬಹುದು?
ಕಾರನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ.
ಎಸ್, ವೆಹಿಕಲ್ಗಳನ್ನ ವಾಶ್ ಮಾಡ್ಲಿಕ್ಕೆ ಉಪಯೋಗಿಸಬಹುದು. ಆಮೇಲೆ ಪೇಂಟ್ ಕೊಡ್ಲಿಕ್ಕೆ ಉಪಯೋಗಿಸಬಹುದು.
ಪೈಂಟ್ ಕೊಡ್ಲಿಕ್ಕೆ,
ಆಮೇಲೆ ಪೇಂಟ್ ಕೊಡ್ಲಿಕ್ಕೆ ಉಪಯೋಗಿಸುವಾಗ ಇದನ್ನು ಡೆವಲಪ್ ಮಾಡಬೇಡ್ವಾ?
ಹಾ,
ಮಾಡಿಫಿಕೇಶನ್ ಬೇಕಿದಕ್ಕೆ. ಏನು ಮಾಡಿಫಿಕೇಶನ್? ಪೇಂಟು ತಿಕ್ಕಿರ್ತಾರೆ, ಇದಿದ್ರೆ ಈ ಇಂಜಿನ್ ಒಳಗಡೆ ಅಲ್ಲಿ ಇಲ್ಲಿ ಮೂವ್ ಆಗುವಾಗ, ರನ್ ಆಗುವಾಗ ಆ ಪೈಪಿನಲ್ಲಿ ಅದು ಇದ್ರಲ್ಲೆಲ್ಲ ಬ್ಲಾಕ್ ಆದ್ರೆ ಆಗ್ತದಾ? ಅಷ್ಟಾಗುವಾಗ ಅದನ್ನು ಬೇರೆ ನೀನು ಅದನ್ನು ಡೆವಲಪ್ ಮಾಡ್ಬೇಕು ಅದಕ್ಕೆ ಅನುಸರಿಸಿಕೊಂಡು, ಅಲ್ವಾ? ಅದು ನೋಡು ಎಬಿಲಿಟಿ, ಅದು ನೋಡು ಸ್ಕಿಲ್. ಅರ್ಥ ಆಯ್ತಾ? ಕ್ಲಿಯರ್ ಆಯ್ತಾ? ಸೊ ಇದು ಇಷ್ಟು ಟೋಟಲ್ ಆಗಿ ನಿಮಗೊಂದು ತೋರಿಸುವ ಅಂತೇಳಿ ಬಂದದ್ದು. Where is the company? You please.
Shahrukh from Husqvarna
Husqvarna company.
Company, demo specialist. So
Actually, where is this company located?
Company it full on authorized country in Sweden, manufacture full of manufacturing in Sweden. We have four country plant, so Brazil, US, Sweden, then China. Probably maximum brands coming China, from China. Okay, some products from coming from Sweden, directly Sweden.
Around how many machineries producing?
We have 350 items.
350 items total.
Husqvarna actually is a Swedish 325 years old company.
See.
Okay. Mostly the gun, Swedish Army, Husqvarna given to Swedish Army gun manufacturers. So then Husqvarna motorcycles, then Husqvarna construction products, agriculture, landscaping, etc.
Almost all the area covered regarding these products. Am I right?
Yeah, almost all countries spread Husqvarna.
So, main dealer in India, where?
Then main dealer in India, Kerala.
Kerala itself.
Kerala, yeah, Kerala, Kottayam.
Kerala Kottayam.
Kottayam dealers is 7 crores per year turnover.
How many years your experience in this company?
I am working to Husqvarna in 1 year.
1 year.
Okay. Then I'm in the field totally 5.5 years
Oh, in field.
in field. But I joined, it was 2022.
Okay, thank you.
Anyway, thank you.
ಇದ್ರಲ್ಲ, ಇದರ ಡೀಲರ್ಶಿಪ್, ಸಬ್ ಡೀಲರ್ಶಿಪ್ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಧೃತಿಯ ಮನೆಯವರಿಗಿದೆ. ಧೃತಿ ಭಟ್ ಕೆ ಅವರ ಹೆಲ್ಪಿನಿಂದಾಗಿ ಈ ಒಂದು ಆಪರ್ಚುನಿಟಿ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಅವರ ತಾಯಿ ಫೋನ್ ಮಾಡಿದ್ರು, ಈ ತರ ನಮ್ದು ಡೆಮೋ ಹೋಗ್ತಾ ಇದೆ ಕಾಸರಗೋಡು, ಪೆರ್ಲಾ, ಕುಂಬಳೆ ಈ ತರದಲ್ಲೆಲ್ಲ, ನಿಮ್ಮ ಶಾಲೆಗೆ ಬಂದ್ರೆ ಆದೀತಾ ಅಂತ ಕೇಳಿದ್ರು. ತೊಂದರೆ ಇದೆಯಾ ಅಂತ. ನಾನು ಹೇಳಿದೆ, ಏನು ತೊಂದರೆ ಇಲ್ಲ, ನಮ್ಮ ಮಕ್ಕಳು ಭಯಂಕರ ಇಂಟ್ರೆಸ್ಟ್ ಅಲ್ಲಿ ಇದ್ದಾರೆ, ಇಷ್ಟು ಮಿಷನರಿ ಗೊತ್ತಾಯ್ತಲ್ಲ ಹೇಗೆ ಏನು ಅಂತ ಹೇಳುವ ಉದ್ದೇಶದಲ್ಲಿ. ಅದಕ್ಕೆ ಲೆಟರ್ ಅನ್ನ ಪೋಸ್ಟ್ ಮಾಡಿ ಅವರು ನನಗೆ, ನಾನು ಅವರನ್ನ ಕಮ್ಯುನಿಕೇಟ್ ಮಾಡ್ತೇನೆ ಎಷ್ಟು ವಿದ್ಯಾರ್ಥಿಗಳು ಲೆಟರ್ನಲ್ಲಿ ಅವರ ಒಪಿನಿಯನ್ ಅನ್ನ ಕೊಟ್ಟಿದ್ದಾರೆ ಅಂತ. ಅರ್ಥ ಆಯ್ತಾ? ಕ್ಲಿಯರ್ ಆಯ್ತಾ? ಈಗ ನೀವು ನೋಡಿದ ಮಿಷನರೀಸ್ ಇದರ ಹೆಸರುಗಳು ಬೇಕಿದ್ರೆ ಕೇಳಿ. ಈಗ ಮೇಡಮ್, ಇದರ ಹೆಸರೆಂತ ಮೇಡಮ್? ಪ್ರೆಷರ್ പേരെന്താ?
ഇത് knapsack portable spray.
Portable sprayer. Portable
Portable.
sprayer.
This one is water pump.
Water pump. Somebody told water pump. Who told this one? Water pump. Okay. This
Chainsaw.
chainsaw. Both are same.
Both are same, but different models. Starting 40 cc to 100 cc. Trimmer എന്ന് പറയും. Hedge trimmer for garden purpose. നമ്മൾ പല ആർട്ടുകൾ കണ്ടിട്ടുണ്ടാവില്ലേ? ഇപ്പോൾ നമ്മൾ ഗാർഡനിലൊക്കെ പോകുന്ന സമയത്ത്, പാർക്കിലൊക്കെ പോകുന്ന സമയത്ത് ആനകളും പുലികളും ഒക്കെ ഷേപ്പിൽ ചെയ്തിട്ടുണ്ടാവും. ഇതൊക്കെ ചെയ്യുന്നത് ഇങ്ങനത്തെ മെഷീൻ കൊണ്ടാണ് ചെയ്യുന്നത്. ഇതിനെയാണ് ഹെഡ്ജ് ട്രിമ്മർ എന്ന് പറയുന്നത്. ഈ ബ്ലേഡ് ഒരു ചിസൽ പോലെ വർക്ക് ചെയ്തിട്ട് കട്ട് ചെയ്ത് നമുക്ക് ഇതിൽ തന്നെയാണ് ആർട്ട് വർക്കും ഷേപ്പും കൊണ്ടുവരുന്നത്. ഇതിലും ഡിഫറെന്റ് ടൈപ്പ് ഓഫ് മോഡൽസ് ഉണ്ട്. ഇത് ബ്ലോവർ. ബ്ലോവറിൽ തന്നെ ഇത് നമുക്ക് ഓൾറെഡി സാർ പറഞ്ഞ പോലെ ക്ലീനിങ് പർപ്പസിനായിട്ട് ഉപയോഗിക്കുന്നത്. ഇതിലും വേറെ വേറെ മോഡൽസ് വരും. പർപ്പസിൽ എല്ലാ പ്രൊഡക്റ്റിലും പർപ്പസിനനുസരിച്ചിട്ടുള്ള മോഡൽസ് വരും. ഇപ്പോ ഒരു ചെയിൻസോ മരം മുറിക്കുന്ന മെഷീൻ ഉപയോഗിക്കുന്നു പറയുമ്പോൾ ഒരു വീട്ടാവശ്യത്തിനും പുറമെ വെട്ടുന്നതിനും ഡിഫറെന്റ് ആയിട്ടുള്ള മോഡൽസ് ഉണ്ടാവും. അടുത്ത ഇത് സാധാരണ മിസ്റ്റ് ബ്ലോവർ. പർപ്പസ് നമുക്ക് വെച്ചാൽ കോക്കനട്ട്, റബ്ബർ, അങ്ങനത്തെ പ്ലാന്റിലൊക്കെ വെജിറ്റബിൾസിലൊക്കെ യൂസ് ചെയ്യാൻ പറ്റുന്നത്. ഇതിനും ഈൽഡ് കിട്ടണമെങ്കിൽ കൾട്ടിവേഷൻ മെയിനാണ്. പണ്ട് നമ്മൾ കൈക്കോട്ട് കൊണ്ട് ചെയ്യുന്ന പണി മാൻ പവറോട് അത്രയും ഇല്ലാതെ തന്നെ ടൈം ഈസി ആയിട്ട് നമുക്ക് ടൈം സേവ് ചെയ്തുകൊണ്ട് ചെയ്യാൻ പറ്റുന്നതാണ് ടില്ലർ. ടില്ലറിലും പല മോഡലുകൾ വരുന്നുണ്ട്. അത് ഓരോ ആവശ്യങ്ങൾക്കനുസരിച്ച് ഏക്കറ നമ്മൾ ഓരോ സ്ഥലവും Husqvarna ആയതുകൊണ്ട് ഇപ്പോൾ നമുക്ക് എക്സിബിഷനിൽ ആരൊക്കെ വന്നിട്ടുണ്ടാവും തോന്നുന്നു. അപ്പോ ഇതിന് നമ്മുടെ ബട്ട് ബ്രാൻഡിന്റെ ഇതനുസരിച്ചിട്ടാണ് നമ്മൾ റേറ്റിൽ മാറ്റം വരുന്നത്.
ಇದು 5000 China product ಆಗಿ ಬರುವುದು.
യെസ്, അതായത് നമുക്കറിയാം ചൈന എന്ന് പറയുന്നത് മാക്സിമം അവിടെ ആൾക്കാർ കൂടുതൽ ചൈനയിലായിരുന്നു. ഇപ്പൊ നമ്മൾ ഇന്ത്യ ചെറിയ ഓവർടേക്ക് ചെയ്തിട്ടുണ്ടെങ്കിലും പക്ഷെ മാനുഫാക്ചറിങ് ഓൾ ഓവർ കൺട്രിയിൽ തന്നെ മാനുഫാക്ചറിങ് യൂണിറ്റ് കൂടുതൽ പ്ലാൻ ചെയ്യുന്ന ഒരു കൺട്രി ചൈനയാണ്. അതേപോലെ അവിടുത്തെ ലേബർ കോസ്റ്റ് നമ്മൾ കൊടുക്കുന്ന ഇവിടെ ഇപ്പോൾ ഇന്ത്യയിൽ നമ്മൾ ഇവിടെ ഇതിലേക്ക് പോകണമെങ്കിൽ ഇതൊക്കെ ഇവിടെ കൊണ്ടുവരണം. നമ്മൾ ഓരോ രാജ്യത്ത് അങ്ങോട്ട് കടത്താനാണ് നോക്കേണ്ടത്.
ടെക്നോളജി ഇല്ലാത്തതിനെ കൊണ്ടാ ഇപ്പൊ നമ്മളെ ഇന്ത്യയിൽ ഇത് പ്രൊഡക്റ്റ് ചെയ്യാത്തത്? ടെക്നോളജി ഇല്ലാത്തതിനെ കൊണ്ടോ?
ടെക്നോളജി ഒന്നാമത്തത്, പിന്നെ മാനുഫാക്ചറിങ് സൗകര്യം. ഒരു പ്ലാന്റ് തുടങ്ങണമെങ്കിൽ അതിൻ്റെതായിട്ടുള്ള കാര്യങ്ങളുണ്ട്. വാട്ടർ മുതൽ മാൻ പവർ മുതൽ സാലറി മുതൽ എല്ലാം ഉണ്ട്. അതൊക്കെ വലിയൊരു കാര്യമാണ്. അപ്പോൾ പോരാ.
Yes. So our two students participated. Their own innovative angle, one product. What is your product?
Sieving machine
See, why its purpose is what?
for separate the dust from floor.
Yes. Okay. All right. Another one girl also. What is her product?
Umbrella holder.
The umbrella holder.
We no need to hold the umbrella in our hand. So it becomes easy to carry. We can hold other things in our hand instead of umbrella. It is put on our shoulder and
So carry easily.
easy.
Friendly.
Especially thanks to Anand Agros, our dealer is located sorry, yeah. അപ്പോൾ ജസ്റ്റ് എല്ലാവരുടെ അടുത്തും ഈ കാര്യങ്ങൾ പറയാ, പേരൻസിനോട് പറയാ, കൃഷിയുള്ളവരെല്ലാം ഇത് പറയാ. അപ്പോൾ മിഷനറീസും അതിൻ്റെതായുള്ള സപ്പോർട്ടുകളും എല്ലാം അവർ തന്നെ ചെയ്തു തരുന്നതാണ്. Anyway, thank you.
ಇನ್ನೊಂದು ವಿಷಯ ಏನಂದ್ರೆ, ಈಗ ಚೈನೀಸ್ ಪ್ರಾಡಕ್ಟಿಗೆ ಹೋಗುದು ಯಾಕಂದ್ರೆ
Government subsidy
Government subsidy. So ಇದರ ಕಾಸ್ಟ್ ಇವಾಗ
just 20,000 20 get.
around 20,000 market price. So 10,000 we get this.
Yeah.
Fine.
Okay, thank you.
Okay. Right. Thank you.